ರೀ, ನಿಮ್ ತಮ್ಮನ ಹೆಂಡತಿ ಹೇಳ್ತಿರಿಲ್ಲ, ಮ್ಯಾಲ ಏರಾಗೊಮ್ಮೆ ಇಳ್ಯಾಗೊಮ್ಮೆ ವಟ ವಟ ಪಿಟಿ ಪಿಟಿ ಹಚ್ಚಿ ಬಿಟ್ಟಿರ್ತಾಳ. ನೀವು ಬರಬರಿ ಹೇಳಿದ್ರ ಚಲೋ ಆತು, ಇಲ್ಲಾಂದ್ರ ಬ್ಯಾರೇನಾಗತ್ ನೋಡ್ರಿ. ಮತ್ತ ಏನ್ ಮಾಡ್ಯಾಳ ಅಂತೀರಲ್ರಿ, ಏರ ಮುಂದೊಮ್ಮೆ ಮಾತಾಡ್ತಾಳ, ಇಳೆ ಮುಂದೊಮ್ಮೆ ಮಾತಾಡ್ತಾಳ.
ಯಾಕ ಆಕೇನ್ ಮಾಡ್ಯಾಳ ನಿನಗ?
ನಾವೇನ್ ಬಿಡಿ ಆಕಿಗೆ ಕೇಳ್ರದ ನೀವ್ ಕೇಳ್ರಿ.
ಏರ್ಲಿ ಬಿಡ, ಸಣ್ಣಕ್ಕೆದಾಳ ಒಂದ್ ಮಾತು ಅಂದ್ರ ಏನಾಕೈತಿ? ಅಟ್ಟು ದಕ್ಕಿಸ್ಕೊಳ್ಳೋದಾಗಲ್ಲ ನಿನಗ.
ಆಕೆ ಸಣ್ಣಕ್ಕೆ ಅಂತೀರಿ ನೀವು, ಆಕಿ ಸಣ್ಣಕ್ಕೆ ಅದಾಳ ಅಂತ ಹೇಳಿ. ಆದ್ರ ನನಗ ಅನ್ಸ್ಕೊಳಕ್ ಆಗಂಗಿಲ್ಲ ಆಕಿ ಕೈಯಿಂದ.
ನೀ ಅಕ್ಕಿ ಏರೋ ಮುಂದೆ ಎಳೆ ಮುಂದೆ ಇಲ್ಲಿ ನಿಂದ್ರಲಕ್ ಹೋಗ್ಬೇಡ. ನಿನ್ ಕೆಲಸ ಎಲ್ಲಿ? ಅಡಿಗೆ ಮನ್ಯಾಗ ಇರು, ಇಲ್ಲಾಂದ್ರ ಇಲ್ಲಿ ಬಂದ್ ಕುಂದ್ರ.
ಅಯ್ಯ, ಅಡಿಗೆ ಮನೆಗ ಬಿದ್ದಿಲ್ಲ ನೀ 24 ತಾಸು, ಏನ ಕೆಲಸ ಇರಂಗಿಲ್ಲ ನನಗ್ ಹೊರಗ ಒಳಗ.
ಹಾ, ಅಲ್ಲೇ ಅಕ್ಕಿ ನೋಡ್ದೆಪ್ಪ ಅಂದ್ರ ಒಳಗ ಸರಿ ಅಕ್ಕಿನ ನೋಡ್ಕೋತ ನೀ ಯಾಕೆ ನಿಂದಿರ್ತಿ? ನಿನ್ ನೋಡೋಣ ಉರಿತಾಳ ಅಕ್ಕಿ.
ಆಕಿ ನನ್ ನೋಡಿದ್ರೆ ಯಾಕೆ ಹುರ್ಕೋಬೇಕು?
ಯಾಕೆ ಹುರ್ಕೋಬೇಕಂದ್ರ ಮ್ಯಾಲ ಕೊಟ್ಟೇವಲ್ಲ, ಏರೋದು ಏಳೋದು ಏರೋದು ಈಗ ತ್ರಾಸ ಆಗತೈತಿ ಅಕ್ಕಿಗೆ.
ಹಾ, ಏರದು.
ಅವ ನಮ್ಮ ತಮ್ಮ ಏನು ಕೇಳಿಲ್ಲ ನನಗ.
ಹ್ಮ್.
ಈಕಿ ಬಂದ ಆಟ ಆಟ ನಡ್ಸ್ಯಾಳ, ನೀ ಏನ್ ತಲೆ ಕೆಡಿಸ್ಕೋಬೇಡ, ನಾ ಹೇಳ್ತೀನಿ ಹೋಗ್ ಒಳಗ.
ಹಾ, ನೀವ್ ಹೇಳ್ತೀರಂದ್ರ ಸುಮ್ನೆ ಹೋಗ್ತೀನಿ, ಇಲ್ಲಾಂದ್ರ ನಾನ ಮಾತಾಡ್ತೀನಿ ಮತ್ತೆ.
ಏ ಮಾರಾಯ, ಹೇಳ್ತೀನಿ ಒಳಗ್ ಹೋಗತ್ ಹೇಳಾತೀನಿಲ್ಲ.
ಅಯ್ಯ ಹೋಗ್ತೀನಿ ಹೇಳ್ರಿ, ಹೇಳ್ತೀನಿ ನಾನ್ ಯಾಕೆ ನಿಂದ್ರಕ್ ಹೋಗ್ಲಿ ಇಲ್ಲಿ? ಹೇಳ್ಕೋರಿ, ಇಲ್ಲಾಂದ್ರ ಬ್ಯಾರೆ ಆಗತ್ ನೋಡ್ರಿ.
ಎಲ್ ಹೋದ್ರಿ ಇವ್ರು? ಅಲ್ಲಿ ನಿಂತಾರ ನೋಡು, ಅದೇನ್ ವಿಚಾರ ಮಾಡ್ತಿರ್ತಾರೋ ಏನೋ. ರೀ, ಏನ್ ವಿಚಾರ ಮಾಡತ್ರಿ?
ಇದ್ರ ಮ್ಯಾಗ ಇನ್ನೊಂದು ಮನಿ ಕಟ್ಟಿದ್ರೆ ಹೆಂಗಂತ ವಿಚಾರ ಮಾಡಕತ್ತೀನಿ ನಾ.
ಹ್ಞೂ ಕಟ್ರಿ. ಈಗ 61.5 ಕೆಜಿ ಇದ್ದಾಕಿ ಮ್ಯಾಗಿನ್ ಮನಿ ತಗೊಂಡು 61 ಕೆಜಿ ಆಗಿನಿ. ಇನ್ ಮುಗೀತ, ಮ್ಯಾಲ್ ಕಟ್ಟದ್ರ ಪೇಷಂಟೇ ನಾನು. ನೀವು ಬೇಕಂದ್ರ ಗೋಲ್ ಗುಮ್ಮಟ್ ಮ್ಯಾಲ್ ಇರ್ರಿ, ಆದ್ರ ನಮಗ ಕೆಳಗಿನ ಮನಿ ಇಸ್ಕೊಟ್ರಿ.
ಅಲ್ಲ, ಇದ್ರ ಮ್ಯಾಗ ಮನಿ ಕಟ್ಟಿದ್ರೆ ಇಡೀ ಬಿಜಾಪುರ ಕಾಣ್ತೈತ ಅಂತ ನನ್ನ ವಿಚಾರ ಇತ್ತು.
ಹಾ, ನೀವ್ ನೋಡ್ಕೋತ್ ಕುಂಡ್ರಿ ಬಿಜಾಪುರ, ನನಗ್ ಕೆಳಗಿನ ಮನಿನೇ ಬೇಕ.
ಈಗ ಏನಾಗೈತಿ ಅದನ್ನ ಹೇಳ ನನಗೆ.
ಅಲ್ಲ, ನಿಮ್ಗೆ ಎಷ್ಟ್ ದಿನದಿಂದ ಹೇಳಾತಿ ನನಗ್ ಕೆಳಗಿನ ಮನಿ ಬೇಕಂತ, ಒಂದ್ ಸ್ವಲ್ಪ ತಲೆ ಕೆಡ್ಸ್ಕೊಂಡಿರಿ ನೀವ್?
ಕೆಳಗೆ ಮನಿ ತಗೊಂಡು ಏನ್ ಮಾಡಕ್ಕೆ? ಈಗ ಮ್ಯಾಗ ಆರಾಮದ ಇಲ್ಲ,
ಏ, ನಮ್ಗ್ ಹತ್ತುದು ಇಳಿದು ಆಗುದಿಲ್ಲ.
ಹತ್ತದ ಹೇಳೋದಾಗಂಗಿಲ್ಲ.
ಹಾ
ಸುಮ್ ಮಕ್ಕೊಂಡಲ್ಲೇ ಮಕ್ಕೊಂಬಿಡು, ಹಡದ್ ಬಾಣಂತಿ ಮಕ್ಕೊಂಡಂಗ.
ಹಾ, ಉಳ್ಕಿದ್ದೆಲ್ಲ ಯಾರ್ ಮಾಡ್ತಾರ ಕೆಲ್ಸ?
ನೀ ಏನ್ ಮಾಡ್ತೇನೆ? ನಾನಾ ಮಾಡಕತ್ತೀನಿ ಒಟ್ಟು ಕೆಲಸ. ಕೆಳಗಿಂದ ಮ್ಯಾಗ ಏರಕ್ ಆಗಲ್ಲ ಅಂದಾಗ ನಾನಾ ಏರಿಸ್ತೀನಿ ನಿನಗೆ.
ಅದ ನನಗ್ ಒಲ್ಲಾಗ್ಯದ. ಎಷ್ಟ್ ದಿನ ಆಯ್ತ್ ಕೈ ಹಿಡ್ದಿರ್ ಸಾವ್ ನೀನು? ಸೀದಾ ಹೋಗಲ್ ಕೆಳಗ, ಕೇಳ್ ನಿಮ್ ಅಣ್ಣಗ.
ಏ ನನಗಾಗಂಗಿಲ್ಲ, ಬೇಕಾದ್ರೆ ಇನ್ನ ಹೋಗಿ ಕೇಳು. ಪಾಪ ದೇವ್ರಂತ ಮನುಷ್ಯ ನಮ್ಮ ಅಣ್ಣವ. ಈಗ ಹೋಗಿ ಕೆಳಗಿನ ಮನೆ ಕೇಳಿದ್ರೆ ಕೊಟ್ಟ ನಾವ.
ನಿನ್ಗ ಆಗುದಿಲ್ಲ? ಆಗುದಿಲ್ಲ ಅಂದ್ರ ಆಯ್ತ್, ಇಲ್ಲೇ ಇರ, ನಾನ್ ನನ್ ತಮ್ಮನ್ ಕರ್ಕೊಂಡ್ ಹೋಗ್ ಕೇಳ್ತೀನಿ.
ಏನ್ ನಿಮ್ ತಮ್ಮ ಕರ್ಕೊಂಡು ಹೋಗಿ ಕೇಳ್ತಿ? ಇಬ್ರು ಗಂಡ ಹೆಂಡತಿ ಚಂದಾಗಿ ದೇವ್ರ ಇದ್ದಂಗ ಅದಾರ, ಅವ್ರ ಸಂಸಾರದ ಹುಳಿ ಹಿಂಡತೇನೆ ಹೋಗಿ ಈಗ ತಳಗ.
ಮತ್ ನಾ ಹೆಂಗಿದ್ರು ನಡೀತದನ?
ಏ ಹೋಗೆ ಬೊಬ್ಬಣಿ, ನಿಂದೆ ಹಚ್ಚಿ ನಡಿ. ಹೇಳ ನಿಮ್ ತಮ್ಮ ಕರೀಲ್ಲ ಅವನ್ನ.
ತಮ್ಮ
ಏ ಬಾರಿ ಅಲ್ಲಿ.
ಬನ್ನಿ ಮಾಮ, ಬನ್ನಿ ಮಾಮ.
ಯಾಕೆ ಯಾಕೆ ಮಾಮ, ಯಾಕೆ ಜಗಳ?
ಏನಂತ ನಿಮ್ಮ ಅಕ್ಕ?
ಏನಾತಕ್ಕ?
ಅಲ್ಲಿ ಕೆಳಗಿನ ಮನಿ ಬಿಟ್ಕೊಂಡು ಅಂತೇಳಿ ನಮ್ಮ ಅಣ್ಣ ಕೂಡ ಗುದ್ದಾಡ ಅಂತ. ಇದು ಸರಿ? ನಾನು ಏನ ಹೇಳು?
ಹ್ಞೂ ಮಾಮ.
ಅಲ್ಲಿ ತಮ್ಮ, ಕೆಳಗಿನ ಮನಿ ಕೊಟ್ರೆ ನಾವು ಆರಾಮ್ ಇರ್ತೀವಿ ಇಲ್ಲ?
ಹ್ಞೂ ಯಾಕ?
ಏ ಎಲ್ಲದಕ್ಕೂ ಹ್ಞೂ ಅಂತ.
ಏ ಕೆಳಗಿನ ಮನೆ ಬಂದಿಲ್ಲ, ಈಕೆ ತೂಕಲಿದ್ರಿ ಅಂತ.
ಏ ಕರೆಕ್ಟ್ ಹೇಳಕತ್ತಾಳ ಮತ್ ನಮ್ಮಕ್ಕ.
ಏನ್ ಕರೆಕ್ಟ್ ಹೇಳ?
ಕೆಳಗಲ್ ಮನ್ಯಾಗಿದ್ರೆ ನಮ್ಮಕ್ಕ ಸುಖವಾಗಿರ್ತಾಳ, ಈಗ ಮ್ಯಾಗ ಬಿಸ್ಲಾಗ ಸಾಯಕತ್ತೀವಿ ನಾವು.
ಏ ಬೋಸುಡಿಕೆ, ನಿನ್ನ ಮಾತು ಕೇಳಿ ನಾನು ಕೆಳಗಿನ ಮ್ಯಾಗ ಬಂದಿಲ್ಲ ನಾನು ಮೊದ್ಲ. ಈ ಗುದ್ದಾಡ ಕಚ್ಚ ನಿಮ್ಮ ಅವ್ರನ್ನ.
ಹ್ಞೂ ಮಾಮ.
ಈ ಸಣ್ಣ ಹುಡುಗ ತಿಳಿದು ನೀನು ತಿಳಿಯಂಗಿಲ್ಲಲ್ಲ.
ಯಾಕಲೇ
ಹ್ಞೂ ಮಾಮ.
ಇದು ಒಂದ್ ಬಿಟ್ರೆ ಏನು ಕಲ್ತಿಲ್ಲ ನೀನು?
ಹ್ಞೂ ಮಾಮ.
ಈಗ ಏನ್ ಮಾಡ್ಲಿ, ಕೆಳಗೆ ಹೋಗಿ ಗುದ್ದಾಡ್ಲೆ?
ಏ ಹೋಗಿ ಮೊದ್ಲು ಗುದ್ದಾಡು, ನಿಮ್ಮ ಅಣ್ಣನ ಜೋಡಿ ನಮ್ಗೆ ಕೆಳಗಲ್ ಮನೆ ಬಿಟ್ಟು ಕೊಡು ಅಂತ ಹೇಳಮ್ಮ ಅಟ.
ಹೌದಾ?
ಹಾ.
ಇದ್ ಏನ್ ಹುಚ್ಚದಿದು? ನೀನು ಇಲ್ಲೇ ಇರು, ನೀನು ಇಲ್ಲೇ ಇರು, ನಾನೇ ಹೋಗ್ ಕೇಳ್ತೀನಿ.
ಹೋಗ್ ನಡಿ.
ಹ್ಞೂ ಯಾಕ?
ಆ ಕರ್ಮಲೇ ಇವ್ರದು. ಏ ಬೋಸುಡಿಕೆ, ಮೊದ್ಲು ಒಂದು ಮಾತಾಡ್ತೀವಿ, ಕೆಳಗೊಂದು ಮಾತಾಡ್ತೇನೆ ನಿನ್ನ ಅವನ.
ಏ ಇಲ್ಲ ಮಾವ, ಇಲ್ಲ ಮಾವ.
ನೀ ಕೆಳಗಿರಂದಕ್ ಮ್ಯಾಗ ಹೇಳಿದ್ದಿಲ್ಲ ಕೆಳಗ ಇರ್ತಂತ ಅಂತೇಳಿ.
ಹ್ಞೂ
ಬ್ಯಾಡ ಮಾವ, ಮ್ಯಾಲೆ ಗಾಳಿ ಬರ್ತಾ ಅಂತ ಹೇಳಿದ್ದಿಲ್ಲ ನನಗೆ, ಹೇಳಿದ್ದಿಲ್ಲ.
ಹೇಳಿದ್ದೆ.
ಮತ್ತೆ ಈಗ ಆಕೆಗೆ ಹ್ಞೂ ಅಕ್ಕ, ಹ್ಞೂ ಮಾಮ, ಹ್ಞೂ ಮಾಮ, ಹ್ಞೂ ಅಕ್ಕ, ಮಾವು ಅಡಿ ಕೆಳಗ.
ಹೇಳಿದ್ದೆ. ಹ್ಞೂ ಮಾಮ, ಹ್ಞೂ ಮಾಮ, ಹ್ಞೂ ಹ್ಞೂ ಮಾಮ.
ಅದಕ್ಕೆ ಹ್ಞೂ ಹ್ಞೂ ಅನ್ಕೊಂತಾರ ಇವ್ರು ಅವ್ರು.
ಇವತ್ ಏನ್ ಹಾಕದ ಹಾಕದ, ಯಾರ್ದಾಗ ಒಂದ್ ಮಾಡೇ ಬಿಡ್ಬೇಕು. ಎಷ್ಟ್ರೆ ನಾನು ತಾಳ್ಕೊಳ್ಳಿ. ಎಲ್ಲದ ನಿನ್ ಗಂಡ?
ಯಾಕ ಏನ್ ಕಮ್ಮಿ ಬಿದ್ದಿತ್ತು?
ನಿನ್ ಜೋಡಿ ಏನ್ ಮಾತ, ನಿನ್ ಗಂಡನ್ ಕೂಡ ಐತಿ ಕೆಲಸ.
ಹೌದಾ? ಖಾಲಿನದ ನೋಡ್, ಮಾಡಿಸ್ಕೊ ಹೋಗು ಕೆಲಸ ಅಂತ. ನನಗ
ಏನ್ರಿ ನಿಮ್ಗಿದು ಚಂದ ಅನಸ್ತದಾನ?
ಯಾಕವ್ವ ಏನಾಗೈತಿ? ಅಲ್ಲ ಅವ ನಮ್ಮ ತಮ್ಮ ಏನಾರ ಅಂದ ನಾನು ಜಗಳಗಳ ತೆಗದ ನಿನ್ನ ಕೂಡ?
ಅವ ಯಾಕ್ ಜಗಳ ತೆಗಿತಾನ? ಜಗಳ ನಿಮ್ ಜೋಡಿ ಐತಿ.
ನಮ್ ಕೂಡ ಇದ್ರ ಜಗಳ ನಿಮ್ದು.
ಯಾಕ ನನ್ ಗಂಡ ಬಂದ್ ಹೇಳಿಲ್ಲ ಮೊನ್ನೆ ನಿಮಗ?
ಏ ಅವ ಏನು ಹೇಳಲ್ವ ನಮಗ, ಇಲ್ಲಿ ಬರಂಗಿಲ್ಲ ಅವ. ನೀನ ಏರಾಗ ಇಳ್ಯಾಗ ನಾನು ಹೆಂಡತಿಗೆ ನೋಡಿ ನೋಡಿ ಏನೇನ ಮೂಗು ಮುರಿಯೋದು ವಟ ವಟ ಮಾಡ್ಕೋತ ಹೊಕ್ಕಿ ಅತ್ತ ನಿನ್ನ ಪಿರಾದಿನೇ ಆಕೆ ಆದ್ರೂ ನಾ ಬಂದು ಕೇಳಿಲ್ಲ. ಯಾಕ ನಮ್ಮ ತಮ್ಮನ ಹೆಂಡತಿ ಅಂತೇಳಿ ಸುಮ್ ಕೂತನ್ನ.
ತ್ರಾಸ ಆದ್ರೆ ಎಲ್ಲರೂ ಮೂಗ್ ಮುರಿತಾರೆ.
ಅಂಥ ತ್ರಾಸ ನಿನಗೇನಾಗೈತಿ?
ನೋಡು, ಅವ್ರವ್ರ ತ್ರಾಸ ಅವ್ರಿಗೆ ಇರ್ತದ. ಅದೇನ್ ತ್ರಾಸ ಆಗ್ಯದ ನಾ ಕೇಳ್ತೀನಿ, ಸುಮ್ ಕುಂಡ್ರು. ನೀ ನಡ್ಬಾರ್ಕ್ ಬಾಯ್ ಹಾಕ್ಲಕ್ ಬರಬೇಡ. ಮೊದಲ ನಿನ್ನ ಕಂಡ್ರ ಉರಿತಾಳಾಕಿ. ನೋಡುವ ಏನಾಗ್ಯದ ಸರಳ ಹೇಳು, ಸುಮ್ಮನೆ ಹಿಂಗ ಚುಚ್ಚಿ ಮಾತಾಡ್ಲಕ್ ಹೋಗ್ಬೇಡ ನಮಗ.
ನೋಡ್ರಿ, ನನಗ ಕೆಳಗಿನ ಮನಿ ಬೇಕ. ನೀವು ಸೀದಾ ಮ್ಯಾಲ್ ಹೋರಿ, ನಮ್ ಕೆಳಗಿನ ಮನಿ ಬಿಟ್ಕೊಡ್ರಿ.
ಆಗಂಗಿಲ್ಲ.
ಏನು ಈಕಿ ಒಮ್ಮೆ ಇಲ್ಲಿ ಕೆಳಗಿನ ಮನೆಗೆ ಬಂದಾಳ?
ಯಾಕ ಹಂಗಿಲ್ಲ?
ಅದು ಮೊದಲ ಪಾಲ್ ಮಾಡ್ಕೊಳಗೆ ಎಲ್ಲ ಕರೆಕ್ಟಾಗಿ ಪಾಲ ಮಾಡಿ ಕೊಟ್ಟಾರ. ಇದು ನಮ್ಮ ಊರ್ ಗೌಡ್ರ ಪಾಲ ಮಾಡಿ ಕೊಟ್ಟಾರ. ಅದಕ್ಕೆ ಅವನು ಹೂ ಅಂದ ನಿನ್ನ ಗಂಡ, ನಾನು ಹೂ ಅಂದಿನಿ.
ನಾ ಹೂ ಅಂದಿನ?
ನೀ ಅವಾಗ ಬಂದಿದ್ದಿಲ್ಲಿನ?
ಬಂದಿದ್ದಿಲ್ಲ ಅಂದ್ರೆ ಈಗ ನನಗ ಕೆಳಗಿನ ಮನಿ ಬೇಕ.
ಹಾ, ಅಲ್ಲಿ ಹೋಗಿ ನಿನಗ
ಯಾಕೆ ಬೇಕ್ರಿ ಈಕಿಗೆ? ಯಾಕ?
ಯಾವ ಗೌಡ?
ಕಟ್ಟಿಗೌಡ್ರತ್ ನಿನಗೇನು ಗೊತ್ತದಾರನ ಅವ್ರು?
ಅದೆಲ್ಲ ನನಗ್ ಗೊತ್ತಿಲ್ಲ. ಯಾವ ಗೌಡ ಆದ್ರೂ ಅಷ್ಟೇ, ಸಾವ್ಕಾರ ಆದ್ರೂ ಅಷ್ಟೇ, ನನಗ್ ಕೆಳಗಿನ ಮನಿ ಬೇಕಷ್ಟೇ.
ಈಕೇನ ತೆಳಗಿಂದ್ರಾಗ ಕೈ ಆಡ್ಸ್ಲಾಕ ಬರತ್ತಾಳು?
ಯಾರಿಗ್ ಗೊತ್ತು ಮ್ಯಾಲ ಏನ.
ಏನಿಟ್ಟಿ ತೆಳಗಿಂದ್ರಾಗ?
ಹಂಗೆಂಗ್ ನನ್ ಗಂಡ ಒಬ್ಬ ಹೇಳಿದಕ್ಕೆ ಕೆಳಗಿನ ಮನಿ ಕೊಡ್ಲಿಲ್ಲ ನೀವು?
ನಾವು ಅಣ್ಣತಮ್ಮರು ಒಂದ ದೇವ್ ಬಾಯಿ. ಅವ ಪ್ರೀತಿಲೇ ನನಗೆ ಇದನ್ನ ಬಿಟ್ಟ ಅವ ಮ್ಯಾಲ ಹೋಗ್ಯಾನ.
ಅವ ಬಿಟ್ಟಿರ್ಬೇಕು, ಆದ್ರ ನಾ ಬಿಡಂಗಿಲ್ಲ.
ಅಯ್ಯಯ್ಯೋ, ಈಕಿ ಏನೀಕಿ ಆಟೋನ ಹಿಡಿದು ಬಿಟ್ಟಾಳಲ್ಲ.
ನಿನ್ನ ಕೂಡ ಏನು ವ್ಯವಹಾರ ಇಲ್ಲ, ಹೋಗು ನಿನ್ನ ಗಂಡನ ಕಳ್ಸಿ ಹೋಗು.
ಅಷ್ಟೇ ಹೋಗ.
ಹೋಗು, ಹೆಣ್ಮಕ್ಳು ಕೂಡ ಮಾತಾಡಲ್ಲ ನಾವು ಜಾಸ್ತಿ, ಹೋಗು.
ಯಾಕ ನನ್ ಮಾತ್ ಮಾತ್ ಅನ್ಸಂಗಿಲ್ಲ ನಿಮ್ಗ?
ನೋಡ್ ಬಾಯಿ, ನನಗ ಹೆಣ್ಮಕ್ಳು ಅಂದ್ರೆ ಆಗಿ ಬರಂಗಿಲ್ಲ. ಇಲ್ಲಿ ಎದ್ದು ಹೋಗಿ ನೀ ನಿನ್ನ ಗಂಡನ ಕಳ್ಸಿ ಮೊದಲು.
ಏನು ಹೆಣ್ಮಕ್ಳಂದ್ರ ಆಗ್ ಬರಂಗಿಲ್ಲ, ಮತ್ತೆ ಈಕಿನ್ಯಾಕ್ ಮಾಡ್ಕೊಂಡಿ?
ಹೆಂಡತಿ ಒಬ್ಬಕಿನ ಬಿಟ್ರ ಉಳ್ದವ್ರೆಲ್ಲ ಹಿಂಗ್ಸ್ರ ಆಗ್ ಬರಂಗಿಲ್ಲ ಅಂತ ಹೇಳ್ದ ತಿಳ್ಕೊಕರ.
ಹೌದ್ ಹೌದು, ಆಯ್ತ, ನನ್ ಗಂಡನ್ ಕರ್ಕೊಂಡ್ ಬರ್ತೀನಿ ನಡೆ.
ಏ ಹೋಗ್ ಹೋಗ.
ಹೋಗ್ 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 ನೋಡಿ ಹೋಗು, ಕರ್ಕೊಂಬರ್ಲಿ ಬಿಡ್ರಿ. ಆಕಿದೇನ್ ಹಚ್ಚಿರ್ ನೀವು? ಎಷ್ಟ್ ಮಾತಾಡ್ತಾಳ ನನ್ನ ಮೈದ್ನ, ನನಗ್ ಒಂದ್ ದಿವ್ಸ ಸರ್ದ ಕುಂದ್ರ ಅನ್ನಂಗಿಲ್ಲ, ಬಾಯಿ ಬಂದಂಗ ಮಾತಾಡ್ತಾಳ.
ಹಾ
ಹಾ, ನೀವ್ ಸುಮ್ ಕುಂತಂಗೆಲ್ಲ ಹೆಚ್ಚ ಹಿಂಗ ಮಾಡ್ತಾಳ ಅಕ್ಕಿ.
ಪಾಪ ನಮ್ಮ ತಮ್ಮನ ಮಾರಿ ನೋಡಿ ಸುಮ್ಮಿರ್ತೀನ, ಈಕಿ ಮಾರಿ ನೋಡಿ ಸುಮ್ ಕೂತೀನಿ ಎನ್ನ. ಪಾಪ ಅದು ನೋಡಿಲ್ಲ, ಬಾಯಿ ಸತ್ತದೈತದ.
ಸಾಧು ಪ್ರಾಣಿ, ಅದಕ್ ಮಾತಾ ಬರಂಗಿಲ್ಲ. ಈಕಿ ಕಿವಿ ಚುಚ್ಚಿ ಕರ್ಕೊಂಡ್ ಬರ್ತಾಳ ಈಗ.
ಹಾ, ಅದನ್ನ ನಡ್ಸ್ಯಾಳಿಕಿ ಮ್ಯಾಗ ಏರಾಗೊಮ್ಮಿ ಇಳ್ಯಾಗೊಮ್ಮಿ ಅವನ ತಲಿ ತುಂಬಿ ನಮ್ಮ ತಮ್ಮನ ತಲಿ ಕೆಡ್ಸಾಕತ್ತಾಳ.
ಹಾ, ಮಾಡ್ಲಿ. ಅಲ್ಲ, ಈಕಿ ಮ್ಯಾಲಿ ಮನಿ ಯಾಕ್ ಬೇಡ ಅಂತಾಳ? ಯಾಕ ಏರಾಕ ಇಳಿಯಾಕ ತ್ರಾಸ ಆಗತ್ತ ಈಕಿಗೆ, ಎಲ್ಲಿ ಸಣ್ಣ ಆಗ್ಬಿಡ್ತೀನಂತ ಹೆದರಾಳಕಿ.
ಹಾ,
ಹಾ, ಹ್ಯಾಂಗ ಬರ್ಲಿ.
ಅದ ತ್ರಾಸ ಹೆಚ್ಚಾಗಿ ನಮ್ಮ ತಮ್ಮನ ಕಿವಿ ತುಂಬಿ ಇಲ್ಲಿ ಕಡ್ಡಿ ಆಡಿಸ್ಲಾಕ ಬಂದಾಳಿ.
ಆಡಿಸ್ತಾಳ ಕಡ್ಡಿ, ಆಡಿಸ್ಲಿ.
ಬಿಟ್ಟೇನೇನ ಊರು ಗೌಡನ ಕರೆಸಿ ಪಾಲ ಮಾಡ್ಕೊಂಡಿದ್ದದ ನನಗ.
ಹಂಗ ಬರ್ತಾಳ ನೋಡಲ್ ಬಿಡ. ಹೌದ್,
ಹಾ, ಬಿಡಂಗಿಲ್ಲ ತೆಳಗಿಂದ
ಮತ್ತೊಮ್ಮೆ ಕರೆಸ್ಬೇಕು ನೀವು ಅವಾಗ ಅವಳನ್ನ ಅಂದ್ರ ಗೊತ್ತಾಗತ್ತೆ ಆಕಿಗೆ.
ಕರೆಸುಲ್ಲ.
ಹಾ, ಬರ್ಲಿ ಹೇಳ್ರಿ, ಎಟ್ ಮಾಡ್ತಾಳ.
ಹಾ, ಬಿಟ್ಟೇನೇನ ಇಟ್ಟಿಕ ಈಕಿ ಎಲ್ಲ ಹೋಗ್ಯಾಳ ಅಟ್ಟ ಸಿಟ್ಲೆ.
ಮಾತಾಡ್ಲಿ ಮಾತಾಡ್ಲಿ ಅಕ್ಕಿ.
ಅವ ನಮ್ಮ ತಮ್ಮ ಬರುದಿಲ್ಲ.
ಬರಂಗಿಲ್ಲಲ್ಲ, ನಂಗೂ ಅವನ ಮೇಲೆ ನಂಬಿಕೆ ಬಾಳ.
ಏ ಬರಂಗಿಲ್ಲ, ಅವ ಬರಂಗಿಲ್ಲ. ಬಾ
ಬರಂಗಿಲ್ಲ ಅದ, ಏನ್ ಮಾಡಣ ಯಾದಕ್ಕ
ಬಾ ಹೋಗುನ್ ಬಾ ಒಳಗ. ಹಸು ಆಗೈತಿ, ಊಟ ಹಾಕಿ ಕೊಡ್ಬಾರ ಬಾ.
ಹಂಗಾರ ಹೇಳ್ರಿ ನೀವೇ, ನಾ ಅಂತ ಹೆದರಿದ್ನಲ್ಲ. ಬರ್ಲಿ ಬರ್ಲಿ, ಯಾವ ಬರ್ತಾಳ ಬರ್ಲಿ. ನಡ್ರಿ ನಡ್ರಿ, ಊಟ ಗಟ್ಟ್ಯಾಗ ನಡ್ರಿ.
ಆತೆಲ್ಲ ಮುಖಕ್ ಮಂಗಳಾರತಿ ಹೋಗ್ಬೇಡ ಅಂತ ಹೇಳಿದ್ನಿಲ್ಲ ನಾನು.
ಮಂಗಳಾರತಿ ಯಾಕ ಹಾಕದಿ? ನಿನ್ ಕರ್ಕೊಂಡ್ ಬರಕ್ ಬಂದಿನ, ಬಾ.
ಎದಕ್ ನಾ ಯಾಕೆ ಬರ್ಲಿ?
ಯಾಕ ಕೇಳ್ಬೇಕಲ್ಲಿ.
ಏ ನಾವಲ್ಲಿವ.
ಏ ಬಾ, ಏ ಬಾ, ಬರ್ತೀಯ ಏನ್ ಒತ್ತಿನ
ಏ ಅಪ್ಪ, ನಮ್ಮ ಅಣ್ಣನ ಮುಂದೆ ನಾ ಮಾತಾಡಂಗಿಲ್ಲ, ನಾವ್ ಅಲ್ಲಿ ಅಂದಲ್ಲ. ಒಲ್ಲೆ ಹೋ ಮಾರಾಯ, ನನ್ನ ಮಾತು ಕೇಳು.
ಸಿಟ್ಲೇ ಇರ.
ನಿಮ್ ತಮ್ಮನೊಬ್ಬನ್ ಕರಿ.
ಯಾಕ ಆಮ್ಯಾಕ?
ನಮ್ಮ ಅಣ್ಣ ನನಗ ಬೈದ್ರ ನಾ ಒಬ್ಬ ಬೈಬೇಕಲ್ಲ, ಅದಕ್ಕ ಕರಿ. ಎಲ್ಲದ ನಾವು
ಅಯ್ಯೇ ಇದ್ರ. ಏ ನೀ ಏನ್ ಮಾಡಾತೀಯೋ, ಬಾ.
ಧೂಳು ಧೂಳು ಹೊಡ್ಯಾಕತ್ತೀನಿ ಅಕ್ಕ.
ಏ ಬಾ ಇಲ್ಲಿ.
ಬಾರಲಿ.
ನನ್ನ ತಗೊಂಡ ಸಾಯ್ತಾರ ಇಬ್ರು ಇಬ್ರು.
ಈಗ ನಾನು ಸಿಟ್ಲೆ ಹೊಂಟೀನಿ, ಸಿಟ್ಲೆ ಹೊಂಟೀನಿ.
ಹಾ ಹ್ಞೂ ಮಾಮ.
ಬಾ ಇಷ್ಟ ಅನ್ನ.
ಹ್ಮ್ ಹ್ಮ್.
ವೈನಿ ವೈನಿ
ತಾತನ್ ತಂದ್ಕೊಡ್ಲೇನ ಭಿಕ್ಷೆ ಬೇಡಕ?
ಯಾಕೆ? ಏಯ್ ನಮ್ಮ ವೈನಿಂಗ್ ಕರೆಯಕತ್ತೀನಿ ನಾನು.
ಏ ನಿನ್ನ ನಡಿ ನಡಿ, ಆಕಿಗೇನ್ ಕರೀತಿ ನಡಿ.
ಬಡಿತಾರ ಬಡಿತಾರ.
ಏ ಮತ್ ನೋಡ, ನಾನೇ ಬಡಿತೀನಿ ನಿನ್ನ. ನಡಿ
ತಡಿ, ಚಪ್ಪಲ್ ಬರ್ತೀನಿ.
ಸಿಟ್ಟು. ಹಾ ನಡಿ.
ವೈನಿ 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 ರೇ ವೈನಿ.
ಬರೀ ಅಕ್ಕಿನೇ ಕರ ಆತಿಲ್ಲ, ನಿಮ್ಮ ಅಣ್ಣನ ಒಂದಿಟ್ ಕರಿ.
ಯಾಕ ನಮ್ಮ ಅಣ್ಣ ಯಾಕೆ ಬೇಕಷ್ಟು ಇಡ್ಸ್ಯಾನ ನಿನಗವ?
ಯಾಕ ನಿನಗ ಅಕ್ಕಿ ಹಿಡ್ಸಾಳನ?
ಏನ ಮಾತಾಡ್ತಿಲ್ಲ ದರಿದ್ರ ಮಗಳ.
ಮತ್ ನೀ ಏನ್ ಮಾತಾಡ್ತಿ?
ನೀ ಹೊಡ್ಯಾಕ್ ಬಡ್ಯಾಕ್ ಬರಕ್ ಹೋಗ್ಬೇಡ.
ಏ ಮಾಮ ಮಾಮ ನಾ ಕರಿತೀನಿ, ದೊಡ್ಡ ಮಾಮ ನಾ ಕರಿತೀನಿ.
ಕರಿ ಹೋಗ.
ಮಾಮ ಮಾಮಾರ, ಓ ಮಾಮಾರ,
ಏ ಬಾ ಇಲ್ಲಿ. ಯಾರು ನಿಮ್ಮ ಮಾವ?
ಇಬ್ರು ಮಾವರ.
ಹೌದಿಲ್ಲ, ಬಂದ್ ಮನೆಗೆ ಕೈಗೆ ನನ್ನ ಮಗನ ಸರಿ ಅಣ್ಣ ಬರಂಗಿಲ್ಲ ಅವಂಗ.
ಇಲ್ಲ.
ಇಷ್ಟೊತ್ತು ಒದರಿದ್ರು ಬರಲಿಲ್ಲವಲ್ಲ ಅವ. ಈಗ ನಾ ಕರಿತೀನಿ ನೋಡವನ್ನ. ಅಣ್ಣ ಅಣ್ಣ ಅಣ್ಣ, ತಮ್ಮ ಬಂದಿನಿ ಬಾ ರೋಣ.
ಸಿಟ್ಟು ಎಲ್ಲ ಸಿಟ್ಟು.
ಎಲ್ಲಿ ಮರ್ತ ಹೋಗೈತೆ ಅದು ನನಗೆ.
ಹ್ಮ್ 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 ಎಲ್ಲಾರು ಗೊಳ್ಳೆ ಆಗೇ ಬಂದಿರನ ರೀ? ಬರ್ರಿ, ಎಲ್ಲಾರು ಕೂಡೆ ಬಂದಾರ, ಬರ್ರಿ ಮಾತಾಡ ಬರ್ರಿ ರೀ. ಬಂದ್ರೆ ಬರ್ರಿ.
ಕರ್ಕೊಂಡ ಬಂದಾಳ ನೀಕಿ ಹೋಗಿ.
ಹಾ, ಕರ್ಕೊಂಡ ಬಂದಾಳ, ಬಿಡ್ತಾಳ ಅಕ್ಕ.
ಹಾ, ಈಕಿ ಎಷ್ಟ ಹೇಳಿದ್ರ ಏನ ನೋಡಿ ಹೆಂಗ್ ನಿಂತಾನವ. ನಮ್ಮ ತಮ್ಮ ಹೆಂಗ ಅದಾನ ಅನ್ನೋದು ನನಗ್ ಗೊತ್ತ, ಈಕಿಗೆ ಏನ್ ಗೊತ್ತದ?
ಸಾಧು ಪ್ರಾಣಿ.
ಬಾ
ಹ್ಮ್ ಬರ್ರಿ.
ಬಾರೋ, ಅಲ್ಯಾಕ ನಿಂತಿ ಬಾಗಲ್ದಾಗ, ಬಾ ಒಳಗ.
ಹ್ಮ್
ಹಾ
ಹ್ಮ್
ಹೆಂಗ್ ಬರ್ತಾನ ಒಳಗ? ಬರ್ಲಾರ್ದಂಗ್ ಮಾಡಿರ್ ನೀವು. ಬಾ ಕರ್ಯಾಕತ್ತಾರ, ಬಂದ್ ನಿಂದ್ರಲ್ಲಿ.
ಏನ ಅಣ್ಣ, ನಾ ಸಿಟ್ನ್ಯಾಗ ಬಂದೀನಿ,
ಹಾ ಗೊತ್ತಾಗೈತಳಪ್ಪ,
ನಾ ಸಿಟ್ಟಿಲೇ ಬಂದೀನಿ.
ಗೊತ್ತಾಗೈತಿ ತಮ್ಮ ನನಗ.
ಯಾಕ್ಲೆ?
ಹ್ಞೂ ಮಾಮ.
ನಾ ಸಿಟ್ಲೇ ಬಂದೀನಿ.
ಗೊತ್ತಾಗೈತೆ ತಮ್ಮ, ಅದನ್ನ ಯಾಕೆ ಇಷ್ಟು ಹೊತ್ತಿತ್ತು ಹೇಳ್ತಿ? ಬಂದು ಮನೆ ಕುಂತಾರ, ಕುಂದ್ರು.
ಅವ ಹೆಂಗ್ ಕುಂಡಿರ್ತಾನ? ಅವ ಕುಂದ್ರಬಾರ್ದತ್ತ ಆಕಿನ ತಂದ ಅಲ್ಲಿ ಕುಂಡ್ರಶಾನ್ ನೋಡ, ಕಾಲ ಮ್ಯಾಗ ಕಾಲ ಹಾಕಿ ಹೆಂಗ್ ಅಳಗಾಡಿಸ್ತಾಳ.
ಅಯ್ಯೋ ಅಯ್ಯೋ,
ಹಾ ಹೇಳ, ಬಂದ ಕೆಲಸ ಏನದ ಅದು ಹೇಳ ಮೊದಲ.
ಅಣ್ಣ, ನಾ ಸಿಟ್ನ್ಯಾಗ ಬಂದೀನಿ. ನನ್ನ ಮುಂದೆ ಡೈಲಾಗ್ ಏನ್ಲಿ?
ಮನಿ ಮನಿ
ಮನಿ ಮನಿ ಏನು
ಏಯ್ ಕರೆಕ್ಟಾಗಿ ಮಾತಾಡ.
ಮನಿ ಅಣ್ಣ ನನಗ ಅವು ತಾವು ಮೇಡಮ್ ಅವ್ರು ಯಾಕೆ ಕುಂತ್ರಿ ಗೊತ್ತಾಗ್ಲಿಲ್ಲ ನನಗೆ.
ಹೇಳ್ತೇ ಜಾಸ್ತಿ ಸಿಟಿ ಓದಿಲ್ಲ. ಅರೇ ಒಂದ್ ಕೂತಾಳ ಇಲ್ಲಿ ಹಿರೇ ಮನುಷ್ಯಳ ಇಲ್ಲಿ ಸಿಟ್ನಾಗ ಅದೀನಿ ನಾನು. ಯಾಕ್ಲೇ?
ಹ್ಞೂ ಮಾಮ.
ಹ್ಞೂ
ಕುಂಡ್ರಿ.
ಹಲೋ ಬ್ರದರ್, ನಿನಗ ಒಂದು ಮಾತು ಹೇಳ್ತೀನಿ ನಾ.
ಏನು?
ನನಗ ಮ್ಯಾಗಿನ ಮನೆಗೆ ಇರಕ್ಕಾಗಲ್ಲ ಬಾಬಾ, ನನಗೆ ಕೆಳಗಿನ ಮನೆನ ಬೇಕು.
ಹಾ
ನನ್ನ ಹೆಂಡತಿ ಕೆಳಗ ಮ್ಯಾಗ ಅಡ್ಡಾಡಿ ಅಡ್ಡಾಡಿ ಅದು ಎಷ್ಟು ಕಿಲೋ ಕಡಿಮೆ ಆಗಿಲ್ಲ?
ಅರ್ಧ ಕೆಜಿ ರೀ.
ಅರ್ಧ ಕಿಲೋ ಕಡಿಮೆ ಆಗ್ಯಾಳ. ಆ ನಿನ್ ಹೆಂಡತಿನ ಹತ್ತಿ ಸಿಳಿಸ್ತೇನೆ ಮ್ಯಾಗ. ಆಕೆ ಅರ್ಬಿ ಇಲ್ಲೇ ಒಗಿತಾಳ, ಮುಸುರು ಇಲ್ಲೇ ತಿಕ್ತಾಳ. ನನ್ನ ಹೆಂಡತಿ ಮ್ಯಾಗಿಂದ ಕೆಳಗೆ ಇಳಿಬೇಕು. ಯಾಕಂದ್ರೆ ಜೀವ ಅಲ್ಲ ಕೆಲವು ನಿನ್ ಹೆಂಡತಿ ದಾಟ ಜೀವನ. ಯಾಕ್ರಿ ಅದಕ್ಕೆ ಮರ? ಸಿಟ್ನಾಗ ಅದೀನಿ ನಾನು. ಯಾಕೆ?
ಹ್ಞೂ ಮಾಮ.
ಅರ್ಧ ಕಿಲೋ ಕಮ್ಮಗಳ ತಮ್ಮ.
ಕಮ್ಮಿ ಆಗ್ಯಾಳ. ನೀ ಕೆಳಗಿನ ಮನೆ ಬಿಡ್ಬೇಕು, ನೀ ಮ್ಯಾಗ ಹೋಗ್ಬೇಕು, ನಾ ಕೆಳಗ್ ಬರ್ಬೇಕು, ಯಾರ ಒಂದ್ ತೀರ್ಮಾನ ಆಗ್ಬೇಕು, ಇಲ್ಲ ಬಡ್ದಾಟಕ್ಕಾವು.
ನೀ ನಿನ್ನ ಹೆಂಡ್ತಿ ನಿನ್ನ ಹಳೆ ಮೂರು ಮಂದಿ ಬಾಗಲ್ದಾಗ ನಿಂತು ಹೊಯ್ಕೊಂಡ್ರು ತೆಳಗಿಂದ ಬಿಡವಲ್ಲ, ಬಿಡಂಗಿಲ್ಲ.
ಯಾಕ?
ನಾನು ಹೆಂಡ್ತಿಗಿ ನನಗ ತೆಳಗಿಂದ ಹೊಂದಾಣಿಕೆ ಆಗೈತಿ. ಈಗ ಸದ್ಯಕ್ಕೆ ಆಕಿನ ಮ್ಯಾಗ ಒಯ್ದ್ನಿ ಅಂದ್ರ
ಏ ಅಣ್ಣ ಹೆಂಗ ಮಾತಾಡ್ತೀವೋ ನೀ? ಕೆಳಗಿಂದ ಸಂಭಾಳಿಸ್ಕೊ, ನಂಗೆ ಮ್ಯಾಗಿಂದ ಬಿಟ್ರ
ಅವಾಗ ಕೇಳೈತಿ ನಿನಗ.
ನನ್ನ ಆಕಾರ ನೋಡಿ ಏನು ಈಕಿನ ದಪ್ಪ ಮಾಡಿ ನಾನು ಸೊರಗಾಕತ್ತೀನಿ.
ಯಾ ನಮನಿ ಏರಿಸ್ತೀವೋ, ಆಕಿ ಏರ್ಲಾಕ್ ಬರಂಗಿಲ್ಲ ತೆಂದ ಏರ್ಸ್ಕೋ ತೊಕ್ಕಿ.
ಮತ್ತೆ ಏರ್ಸಬೇಕು, ಅದು ನನ್ನನ್ನೇ ನಂಬಿ ಬಂದ ಹೆಣ್ಣು ಜೀವ.
ಹಾ ಎದಕ್ಕೆ ಏರಿಸ್ತಿ?
ಇವಳಿಗೆ ನಾನು, ನನಗೆ ಅವಳು
ಏರಿಸ್ತಿ ಅದಕ್ಕ, ಆಕಿನ ಇಳಿಸ್ತಿ ಅದಕ್ಕ, ಕುಂಡ್ರಸಲ್ಲೇ ಮ್ಯಾಗ.
ತ್ರಾಸ ಆಗತ್ತ ಆಕಿಗೆ. ನೀ 108 ಮಾತ್ರ ಬಿಟ್ರೆ ನಾ ಕೊಡ್ತೇ ಇಲ್ಲ.
ಏ ಆಗಲ್ಲ ನೋಡು.
ಏ ಹಂಗಾರ ಬಗೆಹರಿಬೇಕು ನ್ಯಾಯ ಇದು. ಇಲ್ಲಿ ಬಗೆಹರಿಬೇಕು. ಏ ಮುಂದೆ ಬಾರ್ಲಿ ಮಾತಾಡು, ಬಗೆಹರಿಬೇಕು ನ್ಯಾಯ ಇಲ್ಲಿ. ವೈನ್ಯರ ನಾನು ದಯವಿಟ್ಟು ನಾನು ಕೇಳ್ರಿ. ಅವನು ಮತ್ತೆ ಇವ್ನ
ಬೇಡ ಬೇಡ, ಸಾವಕಾಶ.
ಯಾಕ್ಲೆ ಯಾಕ ಅಟ್ಟ ಅನ್ಬೇಕು
ಹ್ಞೂ ಮಾಮ, ಹ್ಞೂ ಮಾಮ, ಹ್ಞೂ ಮಾಮ.
ತಮ್ಮ ಮೊದಲ ರಗತ್ ಕಮ್ಮಿ ಐತಿ, ಅದಕ್ಕ ಹೋದರೆ ರಕ್ತ ಸುಟ್ಕೊಂತಿ ಅಂತಿನ.
ನೋಡ್ರಿ ವೈನ್ಯರ, ನನಗೆ ಇದೆಲ್ಲ ಸಂಬಂಧ ಇಲ್ಲ. ಅತ್ತಿಗೆಮ್ಮ ನಾನು ಚಂದ ಇದ್ರಷ್ಟೇ ಚಂದ. ಅವಂಗ ಸರಳ ಹೇಳ್ರಿ ರವಿಚಂದ್ರಗ ಮೊದ್ಲು ನನ್ನ ಕೆರಳಿಸಿ ಕಿಚ್ಚ ಸುದೀಪ್ ಮಾಡ್ಬೇಡ ಅಂತ ಹೇಳ್ರಿ ಅವಂಗ.
ಹ್ಮ್ ಹ್ಮ್
ಏ ಬಿಟ್ಟು ಕೊಡ್ತಿಲ್ಲ.
ಏ ಅದು ಒದ್ರಾಡ್ ಬಿಡ, ಹೊಟ್ಟೆ ಉರ್ದು ಒದ್ರಾಡ್ಲತ್ತದ ಅದು.
ಹೋದ್ರೆ
ಅವ ಯಾವತ್ತು ಹಿಂಗ ಚೀರಾಡ್ಲಾರ್ದವ ಅಲ್ಲ.
ಚೀರಾಡಿಲ್ರಿ, ಹಸ್ತಾರಿ ಇವ್ರು, ಇವ್ರು ಹಸ್ತಾರಿ, ಇವ್ರು ಚೀರಾಡಕ್ ಹಸ್ತಾರ.
ಗೊತ್ತಾಗೈತಿ ಓ, ನನಗ್ ಗೊತ್ತಾಗೈತಿ.
ಆ ಸುಮ್ ಸುಮ್ ಮಾತಾಡು ಸುಮ್.
ಈಕಿ ಹಗರಿಲ್ಲ ಹೆಣ್ಮಗಳಿಕಿ.
ಹೌದು, ನೀವು ಬಾಳ್ ಹಗರದಿರಿ. ನಿಮಗ್ ಕೆಳಗಿಂದು ಗಾಂವ್ ಆಗೈತಿ, ಅದಕ್ಕೆ ಅದಿರಿ. ನಾವು ಗಾಂವ್ ಮಾಡ್ಕೊಳ್ಳೋದು ಬ್ಯಾಡನೆ?
ಹಾ ಮ್ಯಾಗಿಂದ ಗಾವ್ ಆಗಿತ್ತಲ್ಲ.
ಏ ಚೀರಾಡ್ಬೇಡ ಇಲ್ಲಿ. ಈ ಮನಿ ಪಾಲ ಮಾಡ್ಕೋಬೇಕಾದ್ರ ನಾವಿಬ್ರ ಏನ್ ಹಂಚ್ಕೊಂಡಿಲ್ಲ. ಕಟ್ಟಿಗೌಡ್ರು ಬಂದ್ ಹಂಚಿ ಕೊಟ್ಟಾರ ಇದನ್ನ.
ಯಾವ ಗೌಡವ?
ಕಟ್ಟಿಗೌಡ್ರು ಬಂದಿದ್ರ ಗೊತ್ತೈತಿಲ್ಲ?
ಅವ ಕಟ್ಟಿಗೌಡ.
ಹಾ ಹೋಗ ಅವ್ನ ಕರ್ಕೊಂಡ್ ಬಾ. ಅವಾಗ ಅವ ಏನ್ ಹೇಳ್ತಾನ ಕೇಳ್ತೀನಿ. ಅವಾಗ ನಾ ಬೇಕಂದ್ರೆ ತೆಳಗಿಂದ ಬಿಡ್ತೀನಿ.
ಚಡಿವ್ಯಾಗ ಜಾಡಿ ಸ್ವಾತ್ ಬಿಡ್ತಾನ ಅವನ್ನ.
ಯಾರನ್ನ ಹೋಗಿ ಕರ್ಕೊಂಬ ಹೋಗಲೇ.
ಗೌಡ ಅಂತಾರ ಎಲ್ಲರ ಅವಂಗ. ಅವನ 1500 ರೂಪಾಯಿ ಮಕ್ಕಳ ಆಸೆ ಸಂಬಂಧ ಆಪರೇಷನ್ ಮಾಡಿಸ್ಕೊಂಬಂದ ನೀವು. ಅವನು ಮಕ್ಕಳ ನಂಗೆ ಅವ ಯಾಕೆ ಗೌಡ?
ಏ ಅವ್ರ ವೈಯಕ್ತಿಕ ವಿಷಯಗಳು ಮಾತಾಡಬೇಡ.
ಏ ಏನ್ ವೈಯಕ್ತಿಕ ಮತ್ತ ನನ್ನ ವೈಯಕ್ತಿಕ ಅವ ಯಾಕೆ ಬರ್ಬೇಕು?
ಈಗ ನೋಡಪ್ಪ ತಮ್ಮ, ಹೆಚ್ಚಿಗೆ ಮಾತಾಡ್ಬೇಡ ನಮಗ, ಮನಿ ಬಿಡಕ್ ಆಗಂಗಿಲ್ಲ. ಏನ್ ಮಾಡ್ಕೊಂತೀರಿ ಮಾಡ್ಕೊ ಹೋಗ್ರಿ,
ನಡಿ
ಹೌದಾ?
ಬಿಡ್ರಿ.
ನೀ ನಿನ್ನ ಮತ್ತೆ ತಗ ಬರ್ತೀನಿ ಅಣ್ಣ, ನನ್ನ ತಡಬೇಡ.
ಮತ್ತೊಂದ
ಕರ್ಸ ಗೌಡನ್ ಕರ್ಸ, ಆ ಪಿಂಡ್ರಿ ಮಗನ ಕರ್ಸಮ್ಮ.
ಯಾರ ಆ ಪಿಂಡ್ರಿ ಮಗನ್ ಕರ್ಸೋದು ನನಗೆ ಹರ್ಕತ್ತಿಲ್ಲ. ಯಾಕಂದ್ರೆ ಮನಿ ಬಗ್ಗೆ ತಕರಾರು ನಾ ತೆಗ್ದಿಲ್ಲ. ನಿಮಗಿಬ್ಬರಿಗೆ ತ್ರಾಸ ಆಗ್ಯದ, ಹೋಗಿ ಕರ್ಕೊಂಡು ಬರ್ರಿ.
ನಾ ತೆಗ್ದಿನ ತಕರಾರ ಹಂಗಾರ?
ಏ ಮಾತಾಡಬೇಡ.
ನಾ ತೆಗ್ದೀನಿ ತಕರಾರ, ನಾ ತೆಗ್ದೀನಿ ತಕರಾರ, ನಾ ತೆಗ್ದೀನಿ.
ಮತ್ತೆ ಯಾರು ತೆಗ್ದಾರ?
ಇಲ್ಲ ಕೇಳಿಕಿಲ್ಲ. ಏ ಹೇಳಲೇ ಬೋರಿ ಹೇಳ.
ರೀ ಸುಮ್ಮಿರಿ ಒಂದಿಟ್ಟ, ಆ ಗೌಡನೆ ಕರ್ಕೊಂಡ್ ಬರೋಣ, ಸುಮ್ಮಿರಿ ನೀವು.
ಈಕೆಲ್ಲ ಕೇಕಿ ಒಮ್ಮೆ ಸುಮ್ಮನಿದ್ರೆ ಸಿಟ್ಟು ಹೇಳಂತಲ್ಲ, ಸಿಟ್ಟು ಸುಮ್ಮನೆ ಅಂತಲ್ಲ, ಯಾರು ಕೇಳ್ಬೇಕು ನಾನು?
ಈಗ ಗೌಡನ್ ಕರ್ಕೊಂಡ್ ಬರೋನು, ಇದೇನದ ಅವರೇ ಬಗೆಹರಿಸ್ಲಿ. ನಡ್ರಿ ನೀವು.
ನಾ ಹೋಗಲ್ಲ. ಏ ಕರ್ಕೊಂಬ ಅವ ಯಾ ಗೌಡ ಅಂತ ಅವ್ರವ ಕರೀಲಿ ಅವನ್ನ.
ಯಾರ
ಅವನ್ ದರಿದ್ರ ನಮಗ
ಅವನಿಗೆ? ನೀನ ಎಳ್ದು ಹೊರಗೆ ಹೋಗಿತ್ತೆ, ನಾನ ಎಳ್ದು ಹೊರಗೆ ಹೋಗಿಲೆ?
ಸೋಯೇ ಮೈ ಕೈ ಮುಟ್ಟಂಗಿಲ್ಲ.
ನೀನ ಓಕೆ, ನೀನ ಓಕೆ.
ಬಟ್ ಮಾಡ್ಬಿಡು, ಇಳಿಸ್ ತಳ ಇಳಿಸ್, ತಳ ಇಳಿಸ್, ಬಟ್ ಇಳಿಸ್, ಕರ್ಕೊಂಬ.
ಏನ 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 ತಮ್ಮ, ಏನ್ ಅವಾಗಿಂದ ನೋಡಕತ್ತೀನಿ, ಯಾಕೆ ಬಹಳ ಮಾತಾಡಕತ್ತಿಲ್ಲ ನೀನು?
ಎಟ್ಟನೇ
ಆ ಹೆಂಡತಿ ಮಾತ್ ಕಟ್ಕೊಂಡ್ ಬಂದಿಯೇನ ಇಲ್ಲಿಗೆ? ಆಗಂಗಿಲ್ಲ, ಮನಿ ಬಿಡಕ್ ಆಗಂಗಿಲ್ಲ, ಏನ್ ಮಾಡ್ಕೋತೀರಿ ಮಾಡ್ಕೋ ಹೋಗ್ರಿ. ಸುಮ್ನೆ ತಂಗಿಲ್ಲ ಸುಮ್ನೆ ತಂಗಿಲ್ಲ, ಬಾಳ ಮಾತಾಡಕತ್ತಿಲ್ಲ ನೀನು ಜಿಗ್ ಜಿಗದ. ಹೋಗ್ ಕರ್ಕೊಂಡ್ ಹೋಗಿ, ಯಾರು ಕರ್ಕೊಂಡ್ ಬರ್ತೀವಿ ಹೋಗ್.
ಇಲ್ಲ ಇಲ್ಲ ಅಲ್ರಿ ಒಯ್ನಾರ, ನಿಮ್ಗಲ್ರಿ ಅಣ್ಣಗ ಇದು ಬಾ ಗೌಡ್ರನ್ನ ಕರ್ಕೊಂಬರಪ್ಪ. ನಾ ಕರ್ಕೊಂಡ್ ಬರ್ತೀನಿ ರೀ ಒಯ್ನಾರ.
ಹ್ಮ್ ಹ್ಮ್.
ಹ್ಞೂ ರೀ ನಡಿ, ಗೌಡನ್ ಕರ್ಕೊಂಬರ ನಡಿ.
ಗೌಡ ನೀವೇ ಕರ್ಕೊಂಡ್ ಬರ್ರಿ. ಗೌಡ್ ಬರತನ ನಾ ಮ್ಯಾಲೆ ಇರೋದಿಲ್ಲ, ನಾ ಇಲ್ಲೇ ಇರ್ತೀನಿ.
ಹಂಗ ಅನ್ಬಾರ್ಲಿ, ಒಬ್ಬಂಗ ಹೆದರಿಕೆ ಬರ್ತೈತಿ ನನಗ.
ಏ ನನ್ ತಮ್ಮ ಅದಾನಿಲ್ಲ, ಕರ್ಕೊಂಡ್ ಹೋಗ್ರಿ ಅವ್ನ.
ಯಾಕ್ಲೆ?
ಎಲ್ಲಿ ಮಾಮ?
ಆಯ್ತವ, ನಾನೇ ಕರ್ಕೊಂಡ್ ಬರ್ತೀನಿ. ಏನ್ ಕರ್ಮ ಮರ, ಇವನು ಹೆಂಡ್ರ ಕೈಗೆ ಸಿಗಿ ಬಿದ್ದು ನಮಗೆ ಏನ್ ಜನ್ಮ ಜೀವ ಸಾಕಾಗೈತಿ. ಯಪ್ಪ ಗೌಡ್ರ ನಮಸ್ಕಾರ ರೀ.
ಹಾ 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 ಯಾಕ್ಲೆ?
ನಿಮ್ಮ ಹತ್ರ ಬರಕತ್ತಿದ್ ನಾನು, ಒಂದ್ ಜಗಳ ಬಂದತ್ ಬರ್ರಿ.
ಏನಲ್ಲೇ ಮಾನ್ಯರ ಒಂದು ಜಗಳ ಬಗೆಹರಿಸಿನಿ, ಮತ್ತೆ ಒಂದ್ ಜಗಳ ಬಂತ ನಿನಗ?
ಅವತ್ತಿನ ತಿಂಡೆ ಬೇರೆ, ಇವತ್ತಿಂದ ಬೇರೆ ಅದತ್ರಿ ಅವ್ರದ್ದು.
ಏನು ತಿಂಡಿ ತಿಂಡಿ ಅಂತ ಎಬ್ಸಿರ್ಲೆ, ಬೇರೆ ತಿಂಡಿಯಾಗ ಮುಗಿಸಿಲ್ಲ ನಿಮ್ ಜೀವನ. ನಾನು ತಿಂಡಿನ ಬಗೆಹರಿಯವಲ್ದು, ನಿಮ್ಮದಲ್ಲಿ ಮತ್ತೆ ತಿಂಡಿಗೆ ಬಗೆಹರಿಸಲಿ.
ಅಲ್ರಿ, ನಮ್ಮದು ನೀವು ಬಿಟ್ರೆ ಯಾರು ಬಗೆಹರಿಸ್ತಾರ ಅದನ್ನ ಹೇಳ್ರಿ.
ಆ ಹೌದಲ್ಲ, ನಿಮ್ಮ ತಿಂಡಿ ನಾನ ಬಗೆಹರಿಸವ.
ಪಾಪ ನೋಡ್ರಿ, ನಮ್ ಜಗಳದ ನೀವು ಸಿಕ್ಕೊಂಡು ನಿಮಗ ಲಗ್ನ ಆಡ್ದಾಗ ಒಂಟಿ ಪ್ರದೇಶ ಡೇಟ್
ಯಾರು ಹೇಳ್ತಾರ? ಹುಚ್ಚು ನನ್ನ ಮಗನ, ಒಂಟಿ ಇಲ್ಲ, ನನಗ ನಾಲ್ಕು ಅದಾವು, ನಿನಗ್ ಗೊತ್ತಿಲ್ಲ. ನಡಿ ನಡಿ,
ಅವು ಗಂಡ ಸತ್ತು ಗಂಡ ಬಿಟ್ಟು ಬಿಡ್ತಾವ ಬರ್ರಿ.
ಅದ್ರಾಗ ಸುಖ ಇರುದು, ನಡಿಲೇ.
ನೀವು ಮುಂದ್ ನಡ್ರಿ.
ಹಾ ಹಾ ಏ ನೀ ನಡಿ ಮುಂದ.
ಯಾಕ್ರಿ?
ತಿಂಡಿ ಯಾರ್ದು?
ನಂದು.
ನೀ ಮುಂದ್ ನಡಿ.
ನಾ ಯಾಕ್ರಿ?
ಏ ಯಾವ ಲೇವ ನಿನ್ ಬಿಟ್ಟಾನು ಮತ್ ನನಗ್ ಹೋದ್ರು ನಾ ಏನು ಹೊಯ್ಕೊಂತ ಹೋಲೆ? ನಡಿ ನಡಿ.
ಇವನ ಎದ್ರವನ ಅದ ನೀವು, ಬಾ ಬರ್ರಿ
ಹಾ ಹಾ
ಗೌಡ್ರ. ಅಲ್ಲಿ ಯಾಕ್ರಿ ಮ್ಯಾಗ?
ಮತ್ತೆ ಎಲ್ಲಿ? ಏ ಮಾನ್ಯರ ತೆಳಗ್ ಬಗೆಹರಿಸಿನಿ, ಈಗ ಮ್ಯಾಗ ಇಟ್ಟು ಏನ್ಲೇ ಈಗ?
ಈಗ ಮ್ಯಾಗಿಂದ ಚಾಲು ಆಗೈತಿ ಬರ್ರಿ, ಕೆಳಗಿಂದ ಏನಿಲ್ಲ ಈಗ.
ಹೌದಾ?
ನಡ್ರಿ ಬರ್ರಿ ಗೌಡ್ರವ್ರು ಬರ್ರಿ.
ನೋಡಿದ್ರೇನ್ರಿ ದರ್ಪನ ಹೋಗಿ ಗೌಡ್ರನ್ ಕರ್ಕೊಂಡ್ ಬರ್ತಾಳಂತ.
ಕರ್ಕೊಂಡ್ ಬರ್ಲಿ ಬಿಡ, ಗೌಡ್ ಬಂದ್ರಿ ನನಗ್ ಬೇಕಾದ ಮನುಷ್ಯ ಅವ.
ಹಾ, ನಿಮಗ ಬೇಕಾದ ಮನುಷ್ಯ ಅದಾನ ಅಂತ ಹೇಳಿ ಗಸಕ್ಕನ ಹೂ ಅಂದ್ಗಿಂದಿರ್. ಮತ್ತ ನೋಡ್ರಿ, ನಿಮಗ್ ಹೇಳಿರ್ತೀನಿ, ಕೆಳಗಿಂದ ಬಿಟ್ರಂದ್ರ ನಾ ಎದೆ ಹೊಡ್ಕೊಂಡ ಸತ್ ಹೊಕ್ಕಿ ನೋಡ್ರಿ.
ಏನಂತ ಮಾತಾಡ್ತೇ ನೀ? ನಾ ನಿನಗೂ ಬಿಡಂಗಿಲ್ಲ, ತೆಳಗಿಂದು ಬಿಡಂಗಿಲ್ಲ. ಮ್ಯಾಗಿಂದ್ರಾಗ ಏನೈತಿ ಅದ ಒಂದ್ ಮೂರ್ ರೂಮ್ಲ ನನಗ ಅಲ್ಲಿ ಗುದ್ದಾಡೋದು ಆಗುದಿಲ್ಲ ತಗೋ.
ಮತ್ತ ಮತ್ತ ಹ್ಞೂ ಅನ್ಬೇಕ ನಾ ಹೇಳಿರ್ತೀನಿ.
ಏ ಇಲ್ಲ ಇಲ್ಲ, ನೀ ಒಟ್ಟ ತಲೆ ಕೆಡಿಸ್ಕೋಬೇಡ, ನಾ ತೆಳಗಿಂದ ಬಿಡಂಗೂ ಇಲ್ಲ.
ಏ ನನಗೂ ಆಟ ಬೇಕು, ಅದಕ್ಕೆ ಹೇಳಕತ್ತೀನಿ ನಾ.
ಹಾ, ಅವ ನಿಂತು ಹೊಯ್ಕೋನೆ ಅವ ಬಂದ.
ಅಯ್ಯೋ ಬಂದು
ಈಸ್ ದಿನ ಬಿಟ್ಟು ಈಗ ಆಕಿ ಮಾತು ಕೇಳಿ ತೆಳಗಿಂದ ಬೇಕು ತೆಳಗಿಂದ ಬೇಕು ಆಟ ಹಚ್ಚಾರ ಅವ್ರು. ಬರ್ಲಿ ತಗೋ, ಅಂದಾಗ ನಾ ಮಾತಾಡ್ತೀನಿ ಬರೋಬರಿ.
ಅಷ್ಟ ನೋಡ್ರಿ, ಮತ್ತೆ ಹೇಳಿರ್ತೀನಿ.
ನೀ ಒಟ್ಟೆ ಟೆನ್ಷನ್ ತಗೋಬೇಡ, ನೀ ಚಿಂತೆ ಮಾಡಬೇಡ.
ಇಲ್ಲಪ್ಪ, ನೀವಿಟ್ಟು ಧೈರ್ಯ ಕೊಟ್ರಿಲ್ಲ, ಮಾತ ಅಲ್ಲಿನೇ ಕೆಡಿಸ್ಕೊಳಂಗಿಲ್ಲ ಒಟ್ಟ.
ಏನು? ಹಾ, ಒಟ್ಟೆ ತಲೆ ಕೆಡಿಸ್ಕೋಬೇಡ, ನಾ ಒಟ್ಟೆ ಬಿಡಂಗೂ ಇಲ್ಲ. ಹಾ, ಬರ್ಲಿ ಹೇಳೋರು ಬರ್ಲಿ.
ಇಷ್ಟ
ಬರ್ದಾರ.
ಹಾ ಹಾ
ಏ ಇಲ್ಲಿ ಯಾಕೆ ನಿಂತಿ?
ನೀವ್ ಬರೋದೇನ್ ನಾವು ಕಾಯತಿದ್ದೆ.
ಗೌಡ್ರು ಬಂದ್ರ.
ಗೌಡ್ರ, ನೀವೇ ನಮಗ್ ನ್ಯಾಯ ಕೊಡಿಸ್ಬೇಕ್ರಿ ಗೌಡ್ರ.
ಹಾ, ಹೌದಾ? ನಾ ಇರುತ್ತನ ಚಿಂತೆ ಮಾಡಬೇಡಿ.
ಗೌಡ, ನ್ಯಾಯ ಇಲ್ಲಿಲ್ಲ, ಒಳಗೈತಿ.
ಹಾ, ಇವ್ ಯಾವ ಲೇವ ಮಕ್ಕೊಂಡಾನಲ್ಲ.
ಲೇ ಯಾಕ?
ಮಳೆ ಬಂತ?
ಹ್ಞೂ ಎದಳ ನಡಿ.
ಏ ನಿಮ್ಮವ್ರ ಏನೇನ್ ಲೇ ನಿಮ್ಮ ತಿಂಡಿ? ಮಳಿ ಬಂತಂತ ಒಬ್ಬ ಅಂತಾನ ಬಗೆಹರಿಸ್ಬೇಕಂತ ಒಬ್ರ ಅಂತೇಳಿ ನಿಂದ ಏನು ಒಲೆ ಹಕ್ಕಿಕತ್ತು?
ನಾನು ಜಗಳ ಬಗೆಹರ್ಸ ಕರ್ಕೊಂಡ್ ಬಂದೀನಿ, ಇಲ್ಲ ನೀ ಹೆಂಡತಿ ಸಂಬಳಸಕಲ್ಲ.
ಹಾ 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 ಹಾ, ಹೌದಾ?
ಅದಕ್ಕ ಹೆಂಡ್ರಿಲ್ಲ ಅಂತ ಹೇಳಿದ್ನ್ಯಾ ನಿನಗ.
ಬಾ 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 ನಡಿ.
ಬಾ ಬರ್ರಿ, ಒಳಗ್ ಬರ್ರಿ, ಹೇಳ್ತೀನಿ ಬರ್ರಿ. ನಾನು ಗೌಡ್ ಬಂದ.
ನೋಡ್ರಿ ಗೌಡ್ರ, ಎಲ್ಲಾ ಮಾಡೋದೆಲ್ಲ ಮಾಡಿ ಹೆಂಗ್ ಕೂತಾರ ನೋಡ್ರಿ, ಏನು ಗೊತ್ತಿರ್ಲಾರ್ದರಂಗ.
ನಮಸ್ಕಾರ ಗೌಡ್ರ, ಬರ್ರಿ ಬರ್ರಿ ಬರ್ರಿ, ನಮಸ್ಕಾರ ಬರ್ರಿ.
ಹಾ ಹಾ ಹಾ,
ಏ ಏ ಹೇಳ್ರಿ ಮ್ಯಾಗ, ಏ ಮ್ಯಾಗ ಹೇಳ್ರಿ.
ಯಾಕೋಲೆ ಯಾಕೋ?
ಅಲ್ಲ, ನೀವು ಮೊದ್ಲೇ ದಾಡ್ಸಿ ಅದು ಪ್ಲಾಸ್ಟಿಕ್ ಕುರ್ಚಿ ಮುರಿದಿದ್ದಿತ್ತು, ಇದನ್ನ ಕೊಡ್ತೀನಿ, ಅದಕ್ಕೆ ಹೇಳ್ರಿ ಅಂದೆ. ಹೇಳ್ರಿ.
ಇದು ನೋಡು, ಗೌಡ್ರಿಗೆ ಮರ್ಯಾದೆ ಕೊಡುದಂದ್ರ ಇದ.
ಹಂಗ್ರಿ ನಮ್ಮವ್ರದ್ರಿ ಕುಂದ್ರಿ.
ಹಾ, ಏನವ ಆರಾಮದಿ ಇಲ್ಲ?
ಎಲ್ಲ ನಿಮ್ ದಯ.
ನೀ ಆರಾಮ್ ಇರ್ಬೇಕು ನನಗ.
ಇಲ್ಲ, ಭಾಳ ಜೀವ ಗೌಡ್ರಿ, ಎಲ್ಲ ಹೆಣ್ಮಕ್ಳ ಮ್ಯಾಗ ಅಂದ್ರೆ ಬಿದ್ದು ಸಾಯ್ತಾರ ಅವ್ರು.
ಹಾ ಹಾ,
ನಮ್ಮ ಮಕ್ಕಳ ತಂದಿ.
ಹಾ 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 ಹಾ, ಒಂದ್ ರೀತಿ ತಂದಿನೇ ತಂದಿನೇ.
ಹೋಗ್ಲಿ ಬಿಡು, ಎಲ್ಲಿ ಜಗಳದು?
ಏ ಏನಿಲ್ರಿ ಗೌಡ್ರ, ಭಾಳ ಸಣ್ಣ ವಿಷಯ ರೀ.
ಹಾ ಹಾ
ಏನಿಲ್ರಿ, ಅವ ನಮ್ಮ ತಮ್ಮ ಅದನ್ಲ, ಈ ಮನಿ ಪಾಲ ಮಾಡ್ಕೊಳ್ಳೋ ಟೈಮ್ದಾಗ ನೀವ ಬಂದಿದ್ರಿ ಹೌದಾ?
ಹಾ ಹಾ, ಹೌದೌದು.
ಅವಾಗ ನೀವ ಹಂಚ್ಕೊಟ್ಟು ಹೋದವ್ರು.
ಅಲ್ಲ ಅವನ
ನಾವು ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ನೀವು ಎಲ್ಲಿ ಇಟ್ರಿ ಅಲ್ಲಿದೀವಿ ನಾವು,
ಕೆಳಗಿಂದು ನಿಮಗ ಮ್ಯಾಗಿಂದ ಅವನಿಗೆ ಬಿಟ್ಟಿವಿ.
ಬಿಟ್ಟೇವ್ ಹೌದಲ್ರಿ?
ಹಾ
ಈಗ ಅವನಿಗೆ ಏರೋದು ಇಳಿಯೋದು ಏರೋದು ತ್ರಾಸ ಆಗತೈತ್ರಿ, ತ್ರಾಸ ಆಗತ್ತದ.
ಹಾ ಹಾ
ಒಳಗೊಮ್ಮೆ ಅವನ ಹೆಂಡತಿಗೂ ಅವನೇ ಏರಿಸ್ಕೋತೆ ಹೋಗಿರ್ತಾನ ಹಿಂಗ.
ಹಾ ಹಾ ಹಾ
ಆಕಿಗೆ ತ್ರಾಸ ಆಗತೈತಿ. ಹಿಂಗಾಗಿ ಅವನ ತಲೆ ತುಂಬಿ ಆಕಿಗ ತೆಳಗಿನ ಮನಿ ಬಿಡುವತ್ತಾಳ್ರಿ.
ಹ್ಮ್,
ಅಕ್ಕಿ ಬಂದಿರಕ್ಕಿ ನಮಗ ಮ್ಯಾಗ ಹೋಗತ್ತಾಳ.
ಹಂಗೆ ಹೆಂಗ್ ಬರ್ತದ?
ಹೌದಲ್?
ಮೊದಲು ಹಂಚಿನ ಇಲ್ಲ, ಕೆಳಗಿಂದ ಒಬ್ಬ ಹೋಗ ಮ್ಯಾಗಿಂದ ಒಬ್ಬ ಹೋಗ ಅಂತ ಹೇಳಿ.
ಹಂಚಿರಿಲ್ರಿ? ಅಲ್ರಿ, ಅಲ್ಲ ನೀವ ಅಂದ್ರಿ ನಮ್ಮ ತಮ್ಮಗ ಅವಾಗ.
ಅಲ್ಲ ಅವನ ಹಾ, ಇಲ್ಲ ಒಂದು ಕೆಲಸ ಮಾಡ್ರಿ, ಅನ್ಕತ ಒಂದಿಷ್ಟು ದಿನ ಬಾಡಿಗೆ ಮನೆಗಿರ್ರಿ, ತೆಳಗಿಂದು ಮ್ಯಾಗಿಂದು ನಾನ ಉಪಯೋಗಿಸ್ಬಿಡ್ತೀನಿ.
ಅಲ್ಲ ಹೆಂಗ್ ನಿಂತಾನ ನೋಡ್ರಿ ಅವ, ಏನು ಗೊತ್ತಿಲ್ಲಾರ್ದ. ಬ್ಯಾಡ ಅಲ್ರಿ, ನಮ್ಮನ್ನ ಹೊರಗಾಕಿ ನೀವು ಅಲ್ಲಿ ಇದ್ದ ಮನೆ ಅಂದ್ರೆ ಹೊರಗಾಕಿ ನೀವು ಬಂದು ಈ ಮನ್ಯಾಗ ಇರೋದ ಮಂದಿ ಏನಂದಾರ? ನಮ್
ಅಲ್ಲ, ಗುದ್ದಾಡು ಸಂಬಂಧ ಹೇಳಿದೆನ.
ಏನು ಗುದ್ದಾಡೋದಿಲ್ರಿ.
ಹಾ.
ಅವಾಗ ಏನು ಗೊತ್ತಿಲ್ಲಾರ್ದವ್ರು ನೀ ಹೆಂಗ್ ನಿಂತಾನ ನೋಡ್ರಿ ಅವ. ಅವಾಗ ಏನಂದ್ರಿ ಅವ, ಏ ನೀ ತೆಳಗಿರೋ ನಿಮ್ಮ ಅಣ್ಣ ಮ್ಯಾಗ ಇರ್ತಾನಂದ್ರಿ ಇಲ್ಲಿ ನೀವು.
ಅಂದ್ರಿ.
ಅವಾಗ ಏನಂದ, ಬ್ಯಾಡ್ರಿ ನಮ್ಮ ಅಣ್ಣ ದೊಡ್ಡವ, ಅವ್ನು ನನಕಿಂತ 2-3 ವರ್ಷ ವಯಸ್ಸು ಹೆಚ್ಚದವ ಅವ, ಅವನಿಗೆ ಏರೋದು ಇಳಿಯೋದು ಆಗುದಿಲ್ಲ, ಅವನೇ ತೆಳಗಿನ ತೋಲಿ, ನಮ್ಮ ಅಣ್ಣ ತೆಳಗಿಂದ್ರಾಗ ಸುಖದಾಗ ಇರ್ಲಿ ಅಂತೇಳಿ ಅವನ ಬೈಲಿ ಅಂದಾನ ಹೌದಿಲ್ರಿ.
ಹಾ. ಅಂದಾನ.
ನಾ ಹಗರ್ ಹಾಕಿನ್ರಿ, ನಾ ನಿನಗೆ ಏರೋದು ಇಳಿಯೋದು ಮಾಮೂಲಿ ನನಗಿದು, ಮಂಗ್ಯಾನಗತ್ಲೆ ಜಿಕ್ಕೋತ್ ಹೋಕಿನ ಅಂದ. ಮತ್ತೀಗ ಮಂಗ್ಯಾನಗತ್ಲೆ ಜಿಕ್ಕೋತ್ ಹೋಗ್ಬೇಕಿಲ್ರಿ?
ಇಲ್ಲೋ, ನಿನಗೆ ತಿಳಿಸಿ ಹೇಳ್ಬೇಕನ್ನ ತಿಳಿದಾವ ಅದಿದಿ. ಅನ್ಕತ ಒಂದಿಷ್ಟು ದಿನ ತೆಳಗಿಂದ ಬಿಡು, ಅವಾಗ ನೀ ಮ್ಯಾಗಿರು, ಅವಾಗರ ಒಂದ್ ಜರ ಗಾವ್ ಆಗ್ತಾನೆ ನೋಡುದು ತೆಳಗಿಂದಕ್ಕ.
ಏಹೇ ಆಗುದಿಲ್ರಿ. ಇದು ಒಂದು ಮಾತು ಬಿಟ್ಟು ಬೇಕಾದ್ ಹೇಳ್ರಿ, ನಿಮ್ಮ ಮನ್ಯಾಗ ಬಂದು ಹೆಣ್ಕಸ ಮಾಡತ್ ಹೇಳ್ರಿ ಮಾಡ್ತೀನಿ. ತೆಳಗಿಂದ ಯಾಕೆ ಬಿಡಂಗಿಲ್ಲ ಅಂತ ಕೇಳ್ರಿ ಹೇಳ್ತೀನಿ ನಾ.
ಹಾ.
ನನ್ನ ಹೆಂಡತಿ ತೆಳಗಿಂದ ಬಿಟ್ಟು ನೀ ಬಿಟ್ಟಂದ್ರ ಎದೆ ಹೊಡ್ಕೊಂಡ ಸಾಯ್ತೀನಿ ತಾಳಕಿ.
ಇಕ್ಕಿ.
ತೆಳಗಿಂದ್ರಾಗ ಹೊಂದಾಣಿಕೆ ಐತ್ರಿ ಈಗ ಆಕಿಗೆ. ಈಗ ಆಕಿ ಮ್ಯಾಗ ಹೊಂದಾಣಿಕೆ ಆಗುದಿಲ್ಲ, ನಾ ಬರುದಿಲ್ಲ ತಾಳಕಿ.
ಹಾ. ತೆಳಗಿಂದಕ್ಕ ಬಗ್ಗಿ ಬಿಟ್ಟಾಳಲ್ಲ ಈಕಿ. ಹಾ ಹಾ, ಯಾಕೋ ನೀ ಏನಂತಿದ್ ಇದಕ್ಕ? ಇವ ನಿಮ್ಮ ಅಣ್ಣ ಹಿಂಗ ಅಂತಾನ.
ನೋಡ್ರಿ ಗೌಡ್ರ, ಮೊದಲು ನಾನು ಒಬ್ಬನ ಇದ್ದೆ, ಏರ್ತಿದ್ದೆ ಇಳಿತಿದ್ದೆ. ಆದ್ರೆ ಈಗ ಮದುವೆಗಿನ್ರಿ ಏರ್ಸೋದು ವಜ್ಜೆಗಿತ್ತು ನನಗ. ಅದಕ್ಕ ನಾ ಕೆಳಗಿನ ಮನೆ ಕೇಳಾಕತ್ತೇನ್ರಿ, ಬಿಡಿಸ್ಕೊಡ್ರಿ, ನಿಮ್ಮ ಕೈ ಮುಗಿತೀನಿ. ಯಾಕ್ಲೆ?
ಮೊದ್ಲು ನೀನು ಗಾವಿದ್ದಿ, ಈಗ ಏರ್ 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 ಹಿಂಗಾಗ್ಬಿಟ್ಟಿ.
ಹಾ
ಅದಕ್ ನಾನೇ ಏರ್ಸ್ತೀನಿ ತಗೋ.
ನನಗೆ ಏರ್ಸಿ ನೀ ಇಳಿಸ್ತೇನೆ ನೀವು ನಿಮ್ಮ ಅಕ್ಕಗ ಎಲ್ಲಿಯಾವಲೆ. ದಯವಿಟ್ಟು ಗೌಡ್ರ, ನಿಮ್ಮ ಕೈ ಮುಗಿತೀನಿ, ನನಗೆ ಕೆಳಗಿನ ಮನೆ ಬಿಡಿಸ್ಕೊಡ್ರಿ, ಪುಣ್ಯ ಬರ್ತೈತಿ.
ಅಲ್ಪ ನಿಮ್ಮ ತಮ್ಮ ಹಿಂಗಂತಾನ, ಮತ್ತೆ ಇದಕ್ಕೆ ಏನಂತಿದಿ?
ಏ ಆಗುದಿಲ್ರಿ ಗೌಡ್ರ, ಅವನ್ನೆತ್ತು ಹೊಯ್ಕೋಲಿ, ತೆಳಗಿಂದ ತೆಳಗ ಮ್ಯಾಗಿಂದ ಮ್ಯಾಗ ಬರ.
ಹಾ.
ಆ ಕುಂದ್ರವಲ್ಲಿ.
ಇದು ಬಗೆ ಹರಿಲಾರದ ಸಮಸ್ಯೆ. ಛೀ, ಇವ್ರ ಮನೆಗೆ ಬಂದಿನಲ್ಲ, ನಾನಾ ಬುಟ್ಟಿ ಸಗಣಿ ತಿಂದಂಗ ಆತು.
ಗೌಡ್ರ, ನಿಮಗೂ ಬಗೆಹರ್ಲಿಲ್ರಿ?
ಆ. ಎಲ್ಲಿ ಹರಿತದ? ಏನು ಹರಿತದ? ಮ್ಯಾಗ ಏರಿಯಾ ನಂದ ಹರಿದದ. ಯಾವ ಲೇವ ಇನ್ನೊಮ್ಮೆ ಬಂದಾಗ ಏರ್ತೀನಿ, ಅವಾಗ ಬಗೆಹರಿಸ್ತೀನಿ, ಸುಮ್ಮಿರು.
ಅಲ್ಲ, ಇಳಿಯ ದಾರಿ ತೋರಿಸ್ತೇನೆ ಯಾಕೆ ನಿಮಗ?
ಯಾಕ ನಾ ನೋಡಿಲ್ಲನು? ಸುಮ್ಮ.
ಗೌಡ್ರ,
ಅಲ್ಲೇ ನಿಂದ್ರಿ.
ಗೌಡ್ರ, ಇದು ಇಲ್ಲಿ ಬಗೆಹರಂಗಿಲ್ಲ. ಗೌಡ್ರ ಮನೆಗೆ ಹೋಗಿ ನಾ ಬಗೆಹರಿಸ್ಕೊಂಡ್ ಬರ್ತೀನಿ, ನೀ ಮುಂದಾಗ್ಲಿ, ನೀ ಮ್ಯಾಲೆ ಎತ್ತು ನಡಿಯಲೇ. ಏಡಿ ಮಾವು.
ಇವತ್ತ ಉಳ್ದಿರ್ಬೇಕ್ ಈ ಮನಿ ನಿಮಗ. ಈ ಮನಿನ ಯಾವತ್ತು ಬಿಟ್ಕೊಡಂಗಿಲ್ಲ.